Hi friends, welcome back to Smartest K4 Tech. ನಾನು ಕಾರ್ತಿಕ್. ನಾನು ಹಿಂದೆ ಒಂದು Gobar gas ಪ್ಲ್ಯಾಂಟ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಈಗ ಅದರಲ್ಲಿ ಯೂಸ್ ಆದಂಥ ಸ್ಲರಿ ಹಾಗೆಯೇ ಹಟ್ಟಿ ತೊಳೆದ ನೀರನ್ನೆಲ್ಲ ಹೇಗೆ ಸ್ಟೋರ್ ಮಾಡಿ ಅದನ್ನು ತೋಟಗಳಿಗೆ ಹಾಕುವುದು ಅಂತ ತೋರಿಸ್ತೇನೆ. ಈಗ ನಾವಿಲ್ಲಿ ಒಂದು 1000 ಲೀಟ್ರಿನ ಟ್ಯಾಂಕಿಯನ್ನು ಯೂಸ್ ಮಾಡಿದ್ದೇವೆ, ಅಂದರೆ ಸ್ಟೋರ್ ಮಾಡಲಿಕ್ಕೆ. ಈಗ ಇಲ್ಲಿ ಹಟ್ಟಿ ತೊಳೆದ ನೀರು ಹಾಗೆಯೇ ಅಲ್ಲಿ ಗೋಬರ್ ಗ್ಯಾಸ್ನಿಂದ ಬರುವ ನೀರು ಈ ಟ್ಯಾಂಕಿಗೆ ಬೀಳುವಾಗೆ ಪೈಪ್ ಹಾಕಿದ್ದೇವೆ. ಈಗ ಹಟ್ಟಿ ತೊಳೆದ ನೀರಲ್ಲಿ ಹಾಗೆಯೇ ಅಥವಾ ಸ್ಲರಿಯಲ್ಲಿ ಆಗಿರ್ಬೋದು, ಕೆಲವೊಮ್ಮೆ ಕಸ ಬರ್ತದೆ, ಆ ಕಸವನ್ನು ಫಿಲ್ಟರ್ ಮಾಡಿ ಈಗ ಟ್ಯಾಂಕಿಗೆ ಬಿಡುವಂಥದ್ದು. ಇಲ್ಲಿ ಈ ಸ್ಲರಿ ನೀರನ್ನು ತೋಟಕ್ಕೆ ಬಿಡಲಿಕ್ಕೆ ಇಲ್ಲಿ 1 HP ಪಂಪನ್ನು ಯೂಸ್ ಮಾಡಿದ್ದೇನೆ. ಈ ಪಂಪ್ನ ಸೆಕ್ಷನು 1.5 ಇಂಚು, ಹಾಗೆಯೇ ಡೆಲಿವರಿ ಕೂಡ 1.5 ಇಂಚು. ಇಲ್ಲಿ ನಾನು ಟ್ಯಾಂಕಿಯ ಬುಡದಲ್ಲಿ ಈ ರೀತಿಯಾಗಿ ಒಂದು ಗೇಟ್ ವಾಲ್ ಹಾಕಿಕೊಂಡು ಇಲ್ಲಿಂದ ಸೆಕ್ಷನಿಗೆ ಕೊಟ್ಟಿದ್ದೇನೆ. ಈಗ ಫುಟ್ವಾಲ್ ಹಾಕಿದರೆ ಕೆಲವೊಮ್ಮೆ ಕಸ ನಿಂತ್ಕೊಳ್ಳೋದು ಹಾಗೆಲ್ಲ ಆಗಿ ಫುಟ್ವಾಲಲ್ಲಿ ನೀರು ನಿಲ್ಲದೆ ಆಗುವುದು ಅಂತ ಸಮಸ್ಯೆ ಎಲ್ಲ ಬರ್ತದೆ. ಹಾಗೆ ಇಲ್ಲಿ ಡೈರೆಕ್ಟ್ ಈಗ ಸೆಕ್ಷನನ್ನು ಈ ರೀತಿ ಕೆಳಗೆ ಕೊಟ್ಟ ಕಾರಣ ಇಲ್ಲಿಂದ ನಮಗೆ ಗೇಟ್ ವಾಲ್ ಬಿಟ್ಟ ತಕ್ಷಣ ನೀರು ಹೋಗ್ತದೆ ಪಂಪಿಗೆ, ಹಾಗೆ ಸೀದಾ ಎಳೆದು ಲಿಫ್ಟ್ ಮಾಡ್ತದೆ ಪಂಪ್. ಸ್ಲರಿ ಪಂಪನ್ನು ನಾವು ಈಗ ಪ್ರತಿ ಸಲ ನೀರು ಬಿಟ್ಟ ನಂತರ ಕ್ಲೀನ್ ಮಾಡಬೇಕಾಗ್ತದೆ. ಅದಕ್ಕೆ ಬೇಕಾಗಿ ಇಲ್ಲಿ ಸೆಕ್ಷನ್ ಪೈಪನ್ನು ಈ ರೀತಿಯಾಗಿ ತೆಗೆಯುವಾಗೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಗೇಟ್ ವಾಲ್ ಬಿಟ್ಟ ತಕ್ಷಣ ನೀರು ಸೀದಾ ಪಂಪಿಗೆ ಹೋಗ್ತದೆ. ಇದು 1 HPಯ ಮೋನೋಬ್ಲಾಕ್ ಪಂಪು. ಇದನ್ನು ನಾನು ಸ್ಲರಿ ಪಂಪಿಗೆ ಕನ್ವರ್ಟ್ ಮಾಡಿದ್ದು. ಈ ಪಂಪ್ನ ಡೆಲಿವರಿ ಕೂಡ 1.5 ಇಂಚು. ಅದನ್ನು ನಾನಿಲ್ಲಿ ಟೀ ಕೊಟ್ಟು 1 ಇಂಚು ಮತ್ತು 1 ಇಂಚು ಆಗುವಾಗೆ ಮಾಡಿದ್ದೇನೆ. ಈ 1 ಇಂಚು ಪೈಪು ಒಂದು ನಮಗೆ ಗಿಡಗಳಿಗೆ ಹಿಡಿಲಿಕ್ಕೆ ನೀರು, ಮತ್ತೊಂದು ಸೀದಾ ಇಲ್ಲಿ ಡ್ರಮ್ಮಿಗೆ ಹೋಗ್ತದೆ ರಿಟರ್ನ್. ಇಲ್ಲಿ ಈ ರೀತಿಯಾಗಿ 1 ಇಂಚು ಮತ್ತು 1 ಇಂಚು ಮಾಡಿದ ಕಾರಣ ನಮಗೆ ಎರಡು ಯೂಸ್ ಆಗ್ತದೆ. ಇಲ್ಲಿ ಡೈರೆಕ್ಟ್ 1.5 ಇಂಚು ನಾವು ಔಟ್ಪುಟ್ ಕೊಟ್ಟರೆ ನಮಗೆ ಪೈಪಲ್ಲಿ ಹಿಡಿಲಿಕ್ಕೂ ಕಷ್ಟ ಆಗ್ತದೆ, ಫೋರ್ಸು ಕೂಡ ಜಾಸ್ತಿ ಇರ್ತದೆ. ಹಾಗೆ ಇನ್ನೊಂದು ಒಂದು ಇಂಚಿದನ್ನು ಟ್ಯಾಂಕಿಗೆ ಬಿಟ್ಟದ್ದು ಯಾಕಂದರೆ ಈ ಟ್ಯಾಂಕಿಯ ಅಡಿಯಲ್ಲಿ ಈಗ ಗಟ್ಟಿಯಾಗಿರ್ತದೆ ನೀರೆಲ್ಲ, ಹಾಗೆ ಅದನ್ನು ಮಿಕ್ಸ್ ಮಾಡಲಿಕ್ಕೂ ಸುಲಭ ಆಗ್ತದೆ, ಇದರ ಫೋರ್ಸಲ್ಲಿ ಅದು ಮಿಕ್ಸ್ ಆಗ್ತದೆ. ಮತ್ತು ಇಲ್ಲಿ ಒಂದು ಗೇಟ್ ವಾಲ್ ಕೊಟ್ಟಿದ್ದೇನೆ. ಗೇಟ್ ವಾಲ್ ಕೊಟ್ಟದ್ದು ಯಾಕಂದರೆ ಈಗ ಈ ಪಂಪಿನ ಲೆವೆಲಿಂದ ಕೆಳಗೆ ಆದರೆ ಇಲ್ಲಿ ಗೇಟ್ ವಾಲ್ ಫುಲ್ಲು ಬಿಟ್ಟಿದ್ರು ನಮಗೆ ಕೆಳಗೆ ಫೋರ್ಸ್ ಇರ್ತದೆ ಹಿಡಿಯುವಾಗ. ಅದೇ ಈಗ ಮೇಲೆಗೆ ಆಗುವಾಗ ನೀರಿನ ಫೋರ್ಸ್ ಕಮ್ಮಿ ಆಗ್ತದೆ, ಅದಕ್ಕೆ ಇಲ್ಲಿ ಗೇಟ್ ವಾಲನ್ನು ಸ್ವಲ್ಪ ಕಟ್ಟಿಕೊಂಡ್ರೆ ಆಗ್ತದೆ. ಈಗ ಯಾವ ರೀತಿಯಾಗಿ ವರ್ಕ್ ಆಗ್ತದೆ ಅಂತ ತೋರಿಸ್ತೇನೆ. ಇಲ್ಲಿ ಫಸ್ಟಿಗೆ ನಾವು ಪಂಪ್ ಆನ್ ಮಾಡುವ ಮೊದಲು ಯಾವತ್ತು ಗೇಟ್ ವಾಲ್ ಓಪನ್ ಮಾಡಿಕೊಳ್ಬೇಕು. ನೋಡಿ, ಈಗ ಇಲ್ಲಿ ಪಂಪ್ ಆನ್ ಆಗಿದೆ. ಈಗ ಇಲ್ಲಿ ಡ್ರಮ್ಮಿಗೆ ಸಹ ನೀರು ಬರ್ತಾ ಉಂಟು ನೋಡಿ, ಎಷ್ಟು ಫೋರ್ಸಲ್ಲಿ ಡ್ರಮ್ಮಿಗೂ ಕೂಡ ಬರ್ತದೆ. ಅದೇ ಈಗ ನೀವು ಪೈಪಲ್ಲಿ ಎಷ್ಟು ಸ್ಪೀಡ್ ಹೋಗ್ತದೆ ಅಂತ ತೋರಿಸ್ತೇನೆ. ನೋಡಿ, ಈಗ ಇಷ್ಟು ಸ್ಪೀಡು ಪೈಪಲ್ಲಿಯೂ ಬರ್ತದೆ. ಅಂದರೆ ಈಗ ಇದು ಮೋಟ್ರಿನ ಲೆವೆಲಲ್ಲಿ ಉಂಟು.
ಈಗ ಇಲ್ಲಿ ಈ ಪಂಪಿನ ಲೆವೆಲಿಂದ ಒಂದು 20-25 ಫೀಟ್ ಎತ್ತರಕ್ಕೆ ಬಿಡುವಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಈಗ ಕೆಳಗೆ ನೀರು ಫೋರ್ಸ್ ಇರ್ತದೆ, ಅದಕ್ಕೆ ಇಲ್ಲಿ ನಾವು ಗೇಟ್ ವಾಲನ್ನು ಸ್ವಲ್ಪ ಕಟ್ಟಿಕೊಳ್ಬೇಕಾಗ್ತದೆ. ಆಗ ಅಲ್ಲಿ ನಮಗೆ ಮೇಲೆಗೆ ಫೋರ್ಸ್ ಸರಿ ಸಿಗ್ತದೆ. ಇಲ್ಲಿ ಈ ತೋಟ ಆ ಪಂಪಿನ ಲೆವೆಲಿಂದ ಒಂದು 25-30 ಫೀಟಿನಷ್ಟು ಎತ್ತರದಲ್ಲಿ ಉಂಟು. ಈಗ ಇಲ್ಲಿಗೆ ನಮಗೆ ಇಷ್ಟು ಸ್ಪೀಡಲ್ಲಿ ನೀರು ಬರ್ತದೆ. ಅಲ್ಲಿ ನಾವು ಗೇಟ್ ವಾಲನ್ನು ಫುಲ್ಲು ಕಟ್ಟಿಕೊಂಡ್ರೆ ನಮಗೆ ಇಲ್ಲಿ ಹಿಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಫೋರ್ಸಲ್ಲಿ ಬರ್ತದೆ. ಯಾರಿಗಾದರೂ ಮೊನೋಬ್ಲಾಕ್ ಪಂಪ್ ಇದ್ದರೆ ಅದನ್ನು ಸ್ಲರಿ ಪಂಪ್ ಮಾಡಿಕೊಡಬೇಕು ಅಂತ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.